Hello friends, welcome back to my channel. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡದೆ ನೋಡ್ತಿದ್ದೀರಾ, ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಸಹ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಭೂಮಿ ಮನೆ ಅಂದರೆ ಅಜಿತ್ ಮನೇಲಿ ಎಲ್ಲರೂ ಸಹ ಅಜಿತ್ ಮತ್ತು ಭೂಮಿ ಹೋಗೋ ಮಾತುಕತೆನೇ ಆಡ್ತಾ ಇರ್ತಾರೆ. ಅಂದರೆ ಅವರು ಡೆಲ್ಲಿಗೆ ಹೋಗ್ತಾರೆ ಅನ್ನೋ ಒಂದು ಮಾತುಕತೆನೇ ಆಡ್ತಾ ಇರ್ತಾರೆ. ಇನ್ನು ಶ್ರವಣ್ ಬಂದು ಭೂಮಿ ಅಜಿತ್ ಜೊತೆ ಹೋಗೋದು ಬೇಡ, ಯಾಕೆ ಅಂದರೆ ಅಜಿತ್ ಹೋಗೋದು ಒಳ್ಳೆಯದು, ಅದು ಒಳ್ಳೆಯದು ಅಂತ ಹೇಳಿಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಶ್ರವಣ್ ಮಾತನ್ನ ಕೇಳಿ ನಮ್ಮ ಅಜಿತ್ ಅವರು ತಲೆನೇ ಕೆಡಿಸ್ಕೊಳ್ಳಲ್ಲ. ಇಲ್ಲಿ ಇಲ್ಲ, ಭೂಮಿ ನಾನು ಎಲ್ಲಿರ್ತಾಳೋ ಅಲ್ಲೇ ಇರ್ತಾಳೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಗ ಇಲ್ಲಿ ಒಬ್ಳನ್ನೇ ಬಿಟ್ಟು ಹೋಗೋಕ್ಕೂ ಅವನಿಗೆ ಮನಸ್ಸಿರಲ್ಲ. ಅವಳ ಪ್ರಾಣಕ್ಕೆ ಈಗಾಗಲೇ ತುಂಬ ಅಪಾಯ ಆಗಿದೆ, ನಾನಿಲ್ಲ ಅಂದರೆ ಇನ್ನೂ ಅಪಾಯ ಆಗೋ ಚಾನ್ಸಸ್ ತುಂಬ ಇದೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾನೆ. ಇನ್ನು ಆಚೆ ಕಡೆ ತುಂಬ ಅವಳಿಗೆ ಅಪಾಯ ಇದೆ ಅಂತ ಹೇಳ್ಬಿಟ್ಟು ಅಜಿತ್ ಒಂಥರ ತಾತ್ಸಾರವಾಗಿ ಮಾತಾಡ್ತಾ ಇರ್ತಾನೆ. ಇನ್ನು ಶ್ರವಣ್ ಇದ್ದವರು ಮಾತನ್ನ ಕೇಳಲಿಲ್ವಲ್ಲ ಅಂತ ಹೇಳಿಬಿಟ್ಟು ಬೇಜಾರಾದರೆ ಅಜಿತ್ ಮತ್ತು ಭೂಮಿ ಅಲ್ಲಿಂದ ನಾವು ಪಾರ್ಸಲ್ ಎಲ್ಲ ಪ್ಯಾಕ್ ಮಾಡ್ಕೋತೀವಿ ಅಂತ ಹೇಳಿಬಿಟ್ಟು ಹೊರಡ್ತಾರೆ. ಶ್ರವಣ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡ ಕಣೋ, ಅಜಿತ್ ಈ ಥರ ನಡ್ಕೊಳ್ಳಲ್ಲ ಅಂತ, ಅದಕ್ಕೆಲ್ಲ ಪರವಾಗಿಲ್ಲ ಬಿಡಕ್ಕ ಅಂತ ಹೇಳಿ ಆ ಹುಡುಗಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಅನ್ನಿಸ್ತು, ಅಜಿತ್ ಒಂದೆರಡು ಒಳ್ಳೆ ಮಾತು ಹೇಳಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳೋಣ ಅಂತ ಬಂದೆ ಅಷ್ಟೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಯಾರು ಭೂಮಿನ ಅಂತ ಫಿಕ್ಸ್ ಆಗಿಬಿಟ್ಟಿದ್ದಾನೆ, ಮಾತಾಡೋಕ್ಕಾಗುತ್ತೆ ಅವನ ಹತ್ರ, ಏನು ಹೇಳ್ತಾನೋ ಏನೋ ಅಂತ ಹೇಳ್ಬಿಟ್ಟು ಶ್ರವಣ್ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಭೂಮಿ ಮತ್ತು ದೇವ್ಯಾನಿ ಮತ್ತು ಫ್ರಾಡ್ ಅಶ್ವಿನಿ ಬಂದುಬಿಟ್ಟು ಇದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇರ್ತಾರೆ. ದೂರ ಮಾಡಿದರೆ ಹೇಗೆ ಅಂಜನನ ಕೊಟ್ಟು ಮದುವೆ ಮಾಡ್ಬೋದು ಅಂತ ಹೇಳ್ಬಿಟ್ಟು ದೇವ್ಯಾನಿ ಯೋಚನೆ ಮಾಡ್ತಿದ್ರೆ, ಈ ಪ್ಲ್ಯಾನ್ ಅಜಿತ್ ಒಬ್ಬನೇ ಅಲ್ಲಿದ್ದೇ ಭೂಮಿ ಇಲ್ಲಿದ್ದರೆ ಅವರಿಬ್ಬರನ್ನ ದೂರ ಮಾಡ್ಬೋದು, ಆಗಿಬಿಡ್ಬೋದು ಅನ್ನೋದು ಒಂದು ಅವ್ರದ್ದು ಪ್ಲ್ಯಾನ್ ಆಗಿರುತ್ತೆ. ಹಾಗೆ ಇಷ್ಟೊಂದೆಲ್ಲ ಮಿಂಗಲಾಗಿ ಮಾತಾಡ್ತಿರೋದನ್ನು ನೋಡಿ ಹುರ್ಕೊತಾ ಇರ್ತಾರೆ, ಸಹಿಸ್ಕೊಳ್ಳೋಕ್ಕೆ ಆಗ್ತಾ ಇರಲ್ಲ. ಅಜಿತ್ ಇದ್ದವರು ಭೂಮಿ ಅವರು ಹೇಳ್ತಿದ್ರಲ್ಲ, ಸೊ ಅವ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಅಂದಾಗ ಹೌದು ಸಾಹೇಬ್ರೆ, ಶ್ರವಣ್ ದೊಡ್ಡ ಸಾಹೇಬ್ರು ನನ್ನ ಯಾವತ್ತೂ ಈ ರೀತಿ ಮಾತಾಡ್ಸಿಲ್ಲ, ಅವರು ಫಸ್ಟ್ ಟೈಮ್ ನಾನು ಹೋಗೋದೇ ಬೇಡ ಅಂತಂದ್ರಲ್ಲ, ಸೊ ಅದಕ್ಕೆ ನಂತರ ಮನಸ್ಸು ಬೇಜಾರಾಯಿತು. ಅವರನ್ನು ನಾನು ಅಪ್ಪ ಅಂತ ಅಂದ್ಕೊಂಡಿದ್ದೀನಿ, ಅಪ್ಪ ಆಗಿ ಮಾತನ್ನು ಹೇಳಿದ್ರೇನೋ ಅಂತ ಅನ್ನಿಸ್ತು ಅಂತ ಹೇಳ್ಬಿಟ್ಟು ಭೂಮಿ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇನ್ನು ಅಜಿತ್ ಇದ್ದವರು ನೋಡು ನೋಡು ಭೂಮಿ, ಮಾವನ ಮೇಲೆ ನನಗೆ ನಂಬಿಕೆ ಇದೆ, ಆದರೆ ಈ ಮನೇಲಿ ಕೆಲವಷ್ಟು ಜನ ನಿನಗೆ ಆಗದೇ ಇರೋರು ಅವರಿದ್ದಾರೆ, ಅವ್ರ ಜೊತೆ ನಿನ್ನ ಬಿಟ್ಟು ಹೋಗೋಕ್ಕೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ಟು ಏನು ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ನೋಡ್ಕೊತೀನಿ ಗುಣ, ಆದರೆ ನಿನ್ನ ಇಲ್ಲಿ ಬಿಡೋಕ್ಕಾಗಲ್ಲ, ಹೋಗೋದು ಅಷ್ಟೇ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಈಗ ಬೇರೆ ಕಾಲೋನಿ ಜನ ಇಲ್ಲದೇ ಇದ್ದಾರೆ, ಇಲ್ಲೇ ಇದ್ದಾರೆ, ಮನೇಲಿ ಒಂದಷ್ಟು ಜನ ನಿನಗೆ ಬೈಗಳು ಮಾಡ್ತಾ ಇದ್ದಾರೆ, ಅದೆಲ್ಲ ಸೊ ಅವ್ರಿನ್ನ ಏನಾದರೂ ಜಾಸ್ತಿ ಮಾಡಿದ್ರೆ ಹೇಗಿರುತ್ತೆ ಅಂತ ಹೇಳಿಬಿಟ್ಟು ಅಜಿತ್ ಹೇಳ್ತಾ ಇರ್ತಾನೆ. ಸತ್ಯಣ್ಣನಿಗೆ ಸಾಕ್ಷಿ ಮೇಲೆ ಫುಲ್ ಲವ್ ಆಗಿಬಿಟ್ಟಿರುತ್ತೆ. ಪದೇ ಪದೇ ಫೋನ್ ಹಚ್ತಾನೆ ಇರ್ತಾರೆ. ಸಾಕ್ಷಿ ಅಂತೂ ಅಂಕಲ್ ಆಂಜನೇಯ ಭಕ್ತ ನೀವು ನೋಡಿದ್ರೆ ಕೃಷ್ಣನ ಭಕ್ತ ಆಗೋಗಿದ್ದೀರಲ್ಲ ಅಂತ ಹೇಳ್ಬಿಟ್ಟು ಇದೆಯಲ್ಲ ಅಂತ ಹೇಳ್ಬಿಟ್ಟು ಅನ್ನಿಸ್ತಾ ಇದೆಯಲ್ಲ ಅಂತ ಇದ್ದ ಅಂದಾಗ, ಈ ಥರ ಆಡ್ತಿದ್ದೀರಾ ನೀವು ಅಂತಂದಾಗ ಯಾಕೆ ಸಾಹಿತ್ಯ ಅವ್ರನ್ನ ನೆನೆಸ್ಕೊಂಡು ಹೇಳ್ತಾ ಇರ್ತಾರೆ. ಅನ್ನಿಸ್ತಾ ಇರಲಿಲ್ಲ ಈ ದಿನಕ್ಕೆ ಮಾತಾಡಲಿಲ್ಲ ಅಂದರೆ ಇರೋಕೆ ಆಗಲ್ಲ, ಈ ರೀತಿ ಆಗಿಬಿಟ್ಟಿದೆ ನನಗೆ ಅಂದಾಗ ಓಹೋಹೋ ಪಾಪ ಫುಲ್ ಲವ್ ಆಗಿಬಿಟ್ಟಿರಬೇಕು ಅಂತ ಹೇಳಿಬಿಟ್ಟು ಮತ್ತೆ ಹೇಗಿದ್ದಾರೆ ನಿಮ್ಮ ಫ್ರೆಂಡ್ ಅಜಿತ್ ಭೂಮಿ ಅವರೆಲ್ಲ ಚೆನ್ನಾಗಿದ್ದಾರೆ ಅಂದಾಗ ಫಸ್ಟ್ ಈಗೊಂದು ವಿಚಾರ ಅಂದರೆ ಅಜಿತ್ ಬೇರೆ ಕಡೆ ಟ್ರಾನ್ಸ್ಫರ್ ಆಗ್ತಿದ್ದಾನೆ, ಭೂಮಿಗೆ ಅವರ ತಾಯಿ ಕೇಸ್ ನಡೆಯುತ್ತೋ ಇಲ್ವೋ ಅನ್ನೋದೇ ಅವರಿಗೆ ಬೇಜಾರಾಗ್ತಾ ಇರೋ ವಿಚಾರ ಅಂತ ಹೇಳಿಬಿಟ್ಟು ಇಲ್ಲಿ ಸತ್ಯ ಅವರು ಸಾಕ್ಷಿ ಹತ್ರ ಹೇಳ್ತಾ ಇರ್ತಾರೆ. ತುಂಬ ಬೇಜಾರಾಗ್ತಿದೆ, ಆದರೂ ನನಗೆ ಟೈಮ್ ಮಾಡಿಕೊಂಡು ಫೋನ್ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಸತ್ಯ ಹೇಳ್ತಾ ಇರ್ತಾನೆ. ಹೌದು ಹೌದು, ನಿನಗೆ ಈಗ ನನ್ನ ಮೇಲೆ ಲವ್ ಆಗಿದೆ, ಅದಕ್ಕೆ ಫೋನ್ ಮಾಡ್ತಾ ಇದ್ದೀಯಾ ಅಂತ ಹೇಳಿಬಿಟ್ಟು ಸಾಕ್ಷಿ ಅನ್ಕೊತಾ ಇರ್ತಾಳೆ. ಇನ್ನು ಮನೆ ಮಂದಿ ಎಲ್ಲ ಅಜಿತ್ ಟ್ರಾನ್ಸ್ಫರ್ ಆಗಿ ಹೋಗೋಷ್ಟರಲ್ಲಿ ಒಂದು ಸತಿ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿಬಿಟ್ಟು ದೇವಸ್ಥಾನಕ್ಕೆ ಹೊರಟಿರ್ತಾರೆ. ಅಲ್ಲಿ ಸಂಗೀತ ಅವರ ಸ್ನೇಹಿತೆ ಸೊ ಅವರು ಸಹ ಸಿಗ್ತಾರೆ. ಅವರಿಗೆ ಹುಷಾರಿಲ್ಲ ಅಂತ ಹೇಳಿಬಿಟ್ಟು ತಲೆ ಸುತ್ತಿ ಬಿದ್ದು ಹೋಗ್ತಾರೆ. ಆಗ ಪೂರ್ಣಿ, ಏನಾಯಿತು ನಿನಗೆ ಪುಣ್ಯ, ನೀನೇನೇ ಏನೇ ಆಯಿತು ಅಂದಾಗ ಸಂಗೀತ ಅವರು ಮಾತಾಡಿಸ್ತಾ ಇರ್ತಾರೆ. ಆಗ ಏನೇನೆಲ್ಲ ನಡೀತು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನಮ್ಮ ಯಜಮಾನರು ತೀರೋದ್ರು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಈಗ ಮಗಳದು ಮದುವೆ ಇದೆ, ದೇವಸ್ಥಾನದಲ್ಲಿ ಕಾರ್ಡ್ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ ಅಂತ ಹೇಳಿಬಿಟ್ಟು ಇನ್ನು ಪಲ್ಲವಿನೂ ಸಹ ಅಲ್ಲೇ ಇರ್ತಾರೆ. ಆಗ ಈ ಹುಡುಗಿ ಬಂದಾಗ ಈ ಸ್ನೇಹಿತೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಆಯಿತು, ಹೆಂಗೆ ಸಿಕ್ಕಿದ್ದೀರ ಇಷ್ಟು ದಿನ ಅಂತ ಹೇಳಿಬಿಟ್ಟು ಸಹ ಮದುವೆ ಅರೇಂಜ್ ಆಗಿದೆ, ಮುಗಿಸ್ಕೊಂಡು ಹೋಗಬೇಕು ಅಂತ ಹೇಳಿಬಿಟ್ಟು ಪೂರ್ಣಿಯವರು ತಾಯಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿಬಿಟ್ಟು ಎಲ್ಲರೂ ಒಪ್ಕೋತಾರೆ. ಮತ್ತೊಂದು ಕಾರಲ್ಲಿ ಅಜಿತ್ ಮತ್ತು ಭೂಮಿ ಬರ್ತಾ ಇರ್ತಾರೆ. ಇಲ್ಲಿ ಪಲ್ಲವಿಗೆ ಹಿಂಸೆ ಕೊಡ್ತಾ ಇರ್ತಾನೆ ಈ ಇಂದ್ರಜಿತ್. ಅಂದರೆ ಇವನು ಮದುವೆ ಆಗಿರ್ತಾನೆ, ಆದರೆ ಅವಳನ್ನು ಬಾಳಿಸಿರಲ್ಲ. ಇವನು ಕೆಟ್ಟ ಕೆಟ್ಟ ಬಿಹೇವಿಯರ್, ಬ್ಯಾಡ್ ಬಿಹೇವಿಯರಿಂದ ಅಲ್ಲಿ ಅಜಿತ್ ಮತ್ತು ಭೂಮಿ ಇಬ್ಬರು ಕೂಡ ಅದನ್ನು ನೋಡ್ತಾರೆ. ಪ್ರಾಬ್ಲಮ್ ಸಮಸ್ಯೆ ಇದೆ ಇವರಿಬ್ಬರ ನಡುವೆ ಅಂತ ಹೇಳ್ಬಿಟ್ಟು ಇದೆ ಅಂತ ಹೇಳ್ಬಿಟ್ಟು ಕಳಿಸ್ತಾನೆ ಈ ಇಂದ್ರಜಿತ್. ಸೊ ಹಂಗಾಗಿ ಪಲ್ಲವಿನ ತಾಯಿ ಹಾಕ್ಬಿಟ್ಟಿರ್ತಾರೆ. ಈಗ ಇವಳು ಶಿವನ ಮನೇಲಿ ಇರ್ತಾಳೆ. ಸೊ ಶಿವನೇ ಆಸೆ ಪಟ್ಟಿರ್ತಾನೆ. ಸ್ನೇಹದ ಕಡಲಲ್ಲಿ ಎರಡೂ ಕೂಡ ಒಟ್ಟಿಗೆ ಮೂಡಿ ಬರುತ್ತೆ. ಈ ವಿಚಾರದಲ್ಲಿ ದೇವ್ಯಾನಿ ಅಜಿತ್ ಮತ್ತು ಅವನು ಇಬ್ಬರು ಕೂಡ ನೋಡ್ತಾ ಇರ್ತಾರೆ. ಆಗ ಅಜಿತ್ ಭೂಮಿ ಕೈಯಲ್ಲಿ ಆ ಮಾಂಜನು ಬೀಳ್ತಾ ಇರುತ್ತೆ, ಹೊಡೆಸ್ಕೊತಾ ಇರ್ತಾನೆ. ಆಗ ಅಲ್ಲಿಂದ ಹೊರಡ್ತಾರೆ. ನಂತರ ಪಲ್ಲವಿ ಎಲ್ಲನೂ ಸಹ ಇವರಿಗೆ ಕತೆ ಹೇಳಬೇಕಾಗತ್ತೆ. ಹೇಳ್ತಾ ಇರ್ತಾಳೆ, ದೇವ್ಯಾನಿ ನಾನು ಹೋಗಿ ಬಿಡಿಸಲ್ಲ, ಇವನು ನನಗೆ ಗೊತ್ತಿರೋ ಮಗ ಅಲ್ವಾ ಅಂತಂದಾಗ, ನಾನು ಈಗ ಹೋದರೆ, ಈಗ ನಾನೇನಾದರೂ ಹೋದರೆ ಮತ್ತಷ್ಟು ದ್ವೇಷ ಜಾಸ್ತಿ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು, ಸಾಹೇಬ್ರೆ ಇದೇನೋ ಓಡಿಸ್ಬಿಟ್ರಿ, ಮತ್ತು ನಿನ್ನ ಮುಂದಕ್ಕೆ ಇನ್ಸ್ಪೆಕ್ಟರ್ ಹೆಂಡತಿ ಬೇರೆ ಆಗ್ತಾ ಮದುವೆ ಆಗ್ತಿದ್ದಾರೆ, ಅವ್ರಿಗೆ ಈ ರೀತಿ ಆದರೆ ಮನೆಗೆ ಹೋಗಿದ ತಕ್ಷಣ ಪಲ್ಲವಿ ಎತ್ಕೊಂಡು ಹೋಗ್ತಾ ಇರ್ತಾಳೆ.
ಎಂಬ್ರಾಯ್ಡರಿ ಮಿಷಿನ್ ತಗೊಳ್ಳೋಕ್ಕೆ ಹೋಗಿದ್ವಿ.
ಶಿವು ಅವಳು ಏನಾಯಿತು ಏನಾಯಿತು ಅಂತ ಹೇಳಿಬಿಟ್ಟು ಅಜ್ಜಿ ತಿಂದೆ ಅಂತ ಹೇಳಿಬಿಟ್ಟು ಬರ್ತಾ ಇರ್ತಾರೆ. ಸೊ ಅವಳು ಏನು ಮಾಡಿಲ್ಲ ಅಂತ ಹೇಳಿಬಿಟ್ಟು ಪಲ್ಲವಿ ಹೇಳಿದ್ರು ಕೇಳಲ್ಲ. ಹೇ ಏನೇ ಮಾಡಿದೆ ನೀನು ಅಂದಾಗ ಶಿವು ಅವರೇ ನನ್ನ ಇನ್ಸಲ್ಟ್ ಮಾಡ್ತಿದ್ರು, ಹೆಂಗೋ ಗೊತ್ತು ಅಂತ ಹೇಳಿಬಿಟ್ಟು ಶಿವು ಜೋರು ಮಾಡ್ತಾ ಇರ್ತಾರೆ. ಸೊ ಅಲ್ಲಿಗೆ ಬಂದಂಥ ಅಜಿತ್ ಅವ್ರ ತಾಯಿ ಮತ್ತು ಈ ಕಡೆ ಶಿವು ತಾಯಿ ಎಲ್ಲರೂ ಸಹ ಅಜಿತ್ ಅಜಿತ್ ಸೂರ್ಯನಾರಾಯಣ್ ಅಂತ ಹೇಳಿಬಿಟ್ಟು ಇನ್ಸ್ಪೆಕ್ಟರ್ ಸಂಗೀತ ಅವ್ರ ಮಗ ಅಂದಾಗ ಶಿವು ಅವರೇ ಕಾಪಾಡಿದ್ದು ಅಂತ ಪಲ್ಲವಿ ಅವರು ಹೇಳ್ತಾ ಇರ್ತಾರೆ. ಏನಾಯಿತು, ಯಾಕೆ ಹತ್ಕೊಂಡು ಬಂದ್ರಿ, ರೋಡಲ್ಲಿ ಸಿಕ್ಕಿದೆ ಅವರಿಂದ ಕಾಪಾಡಿದ್ರು ಅಜಿತ್ ಅಂದಾಗ, ಕ್ಷಮಿಸ್ಬಿಡಿ ಏನೋ ಕಾಲರ್ ಪಟ್ಟಿ ಹಿಡಿದ್ಬಿಟ್ಟೆ ಅಂತ ಹೇಳಿಬಿಟ್ಟು ಈ ಕಡೆ ಕ್ಷಮೆನ ಕೇಳ್ತಾ ಇರ್ತಾರೆ. ನಾನು ಕೇಳ್ತೀನಿ ಅಂದ್ಬಿಟ್ಟು ಶಿವು ಹೇಳ್ತಾ ಇರ್ತಾರೆ. ಸರಿ ಆಯಿತು, ಗೊತ್ತಿಲ್ಲ ಆಗಿರೋ ತಪ್ಪಲ್ಲಿ ಏನಿದೆ ಮಗನೇ, ನೀನು ಇಲ್ಲಿ ಪೊಲೀಸ್ ಕೇಸ್ ಅಂತ ಅಂದ್ಕೊಂಡೆ ಕಣೋ ಅಂತ ಹೇಳ್ತಿರ್ತಾರೆ. ಅಮ್ಮ ಆ ಥರ ಎಲ್ಲ ಅಂತ ಹೇಳಿಬಿಟ್ಟು ನಮ್ಮ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಆಗ ಈ ಕಡೆ ಅಶ್ವಿನಿ ಅವ್ರು ನೋಡಿಬಿಟ್ಟು ಫುಲ್ ಕೋಪ ಮಾಡ್ಕೊತಾ ಇರ್ತಾರೆ. ಈ ಕಡೆ ಕೋಪ ಮಾಡಿಕೊಂಡು ನೋಡ್ತಾ ಇರ್ತಾರೆ. ಅಶ್ವಿನಿ ಅವರು ಮನೇಲಿ ಶಿವು ತಂಗಿ ಇರ್ತಾರೆ, ಅವರುಗಳು ವಿಲನ್ಗಳು ಆಗಿರ್ತಾರೆ. ಅವ್ರ ಜೊತೆ ಈ ಅಶ್ವಿನಿ ಸೇರಿಕೊಂಡು ಇವರಿಗೆಲ್ಲ ನೋಡಿ ಯಾವ ರೀತಿ ಆಡ್ತಾರೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ನೀವು ತಲೆ ಕೆಡಿಸ್ಕೋಬೇಡಿ, ನಮ್ಮ ಮನೇಲಿ ನಾವೇ ನಿಮಗೆ ಫ್ರೆಂಡ್ಗಳು ಅಂತ ಹೇಳಿಬಿಟ್ಟು ಶಿವು ತಂಗಿದಿರು ಹೇಳ್ತಾ ಇರ್ತಾರೆ. ಒಂದಷ್ಟು ಜನ ಇವ್ರ ಕಡೆಗೆ ಇರ್ತಾರೆ. ದೇವ್ಯಾನಿ ಇದನ್ನು ಅಲ್ಲಿಗೆ ಬಿಡಲ್ಲ, ಇನ್ನೂ ಅವ್ರ ತಂಗಿದಿರು ಇದ್ದರು ಈ ಮನೆಯಲ್ಲಿ ಪರಿಚಯನೇ ಇಲ್ಲ ಅನ್ನೋ ಥರ ಸುಮ್ಮನೆ ಕೂತಿರ್ತಾರೆ.
Lovely computer embroidery machine.
ಆಗ ಎಲ್ಲೋ ಇದ್ದ ಈ ಮನೆಗೆ ನಮ್ಮ ಮನೆಗೆ ಬಂದು ಹಂಚ್ಕೊಂಡು ಏನು ಹುಟ್ಟಿಲ್ಲ, ಆದ್ರೂ ನಮ್ಮ ಅಮ್ಮ ಅವನ ಮಗ ಅಂತಾರೆ ಅಷ್ಟೇ, ಇವಳು ಸ್ಕೋಪ್ ಕೊಟ್ಕೊಂಡು ಈ ಮನೇಲಿದ್ದಾಳೆ ಅಂತ ಹೇಳಿದ ತಕ್ಷಣ ಬೇಜಾರಾಗ್ತಾ ಇರುತ್ತೆ. ಆಗ ಇವಳು ಆಡಿದ ಮಾತುಗಳು ಬೇಜಾರಾಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾಕೆ ಈ ಥರ ಮಾತಾಡ್ತಿದ್ಯಾ, ಅವನು ನನ್ನ ಮಗನೇ, ನಮ್ಮ ಯಜಮಾನ್ರು ತೀರೋದ್ಮೇಲೆ ನನ್ನ ಮಗ ಅಂತ ಹೇಳಿಬಿಟ್ಟು ಅವನು ನನ್ನ ಜೊತೆನೇ ಇದ್ದಾನೆ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅವ್ರ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ಚಿನ್ನ ನಿನಗೆ ಏನು ಗೊತ್ತಾಗಲಿಲ್ಲ, ಅರ್ಜೆಂಟಾಗಿ ಏನೇನೋ ಕೇಳ್ತಿದ್ಯಾ, ಸೊ ನೋಡು ನಮ್ಮನ್ನು ಇಷ್ಟಪಡೋರು ಆಚೆ ಕಷ್ಟ ಆಗಿರೋ ಆಚೆ ಎಲ್ಲ ಇರ್ತಾರೆ, ಅವರು ಚುಚ್ಚಿ ಚುಚ್ಚಿ ಮಾತಾಡ್ತಿದ್ರು ಅದು ನಮಗೆ ತಟ್ಟಲ್ಲ ಅಂತ ಹೇಳ್ತಾ ಇರ್ತಾರೆ. ಈಗ ಭೂಮಿ ಬಂದು ಶಿವ ಹತ್ರ ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕೇಳೋದು ಬಂದು ಅಂದಾಗ ಏನು ಮಾಡೋದು ಈ ಮನೇಲಿ ನನ್ನ ಕಂಡ್ರೆ ಯಾರಿಗೂ ಇಷ್ಟ ಇಲ್ಲ ಅಂದಾಗ, ಇಲ್ಲ ಅಂದರೂ ಕಷ್ಟ ಆದರೂ ಸಹಿ ನಾನು ಈ ಒಂದು ಸಾಹುಕಾರ್ತನನ ಇಲ್ಲ ಆದರೆ ಏನು ಮಾಡೋಕ್ಕಾಗಲ್ಲ ತಳ್ಳಿದ ಅಂದಾಗ ಇಲ್ಲಿ ಇಷ್ಟಪಡ್ತಾರೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಹೌದು ಅಂದಾಗ ಹೌದು, ತುಂಬಾ ನಿಮ್ಮ ಬಗ್ಗೆ ತುಂಬಾ ಹೊಗಳಿದ್ರು, ನಿಮ್ಮ ತಂಗಿದಿರೇ ಹೇಳಿದ್ರು, ನಿಷ್ಠುರ ಆಗಿರ್ಬೋದು ಆದರೆ ಅವರಿಗೆ ನಿಮ್ಮ ಮೇಲೆ ತುಂಬಾ ಪ್ರೀತಿ ಇದೆ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾರೆ. ಅಣ್ಣ ಇನ್ನು ಮುಂದೆ ನೀವು ಒಂಟಿ ಅಲ್ಲ, ನಿಮ್ಮ ಜೊತೆ ನಾವಿದ್ದೀವಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಇಷ್ಟು ಹೇಳಿದ್ರಲ್ಲಮ್ಮ ಸಾಕು ಅಂತ ಹೇಳಿಬಿಟ್ಟು ಶಿವನು ಸಹ ಹೇಳ್ತಾ ಇರ್ತಾರೆ. ಈ ಕಡೆ ಇಂದ್ರ ಭೂಮಿ ಹೊಡೆದು ಬಿಟ್ಟಲ್ಲ ಅಂತ ಹೇಳಿಬಿಟ್ಟು ಯೋಚನೆ ಮಾಡ್ತಿರ್ತಾನೆ, ಕುಂತಿರ್ತಾನೆ ಅಜಿತ್. ಆಗ ಈ ಥರ ಆಯಿತು ಅಂದಾಗ ಏನು ನೀವು ನಿಮ್ಮ ಕಾಲರ್ ಇಟ್ಕೊಂಡು ತಪ್ಪಾಯಿತು ಅಂತ ಹೇಳಿ ಕ್ಷಮೆನ ಕೇಳ್ತಾ ಇರ್ತಾರೆ. ಅಷ್ಟು ಜನ ಇದ್ದರೆ ನಮಗೆ ಯಾರಾದರೂ ಸಿಕ್ಕೇ ಸಿಗ್ತಾರೆ ಅಂತ ಹೇಳಿ ಅವ್ರ ತಾಯಿ ಹೇಳ್ತಾ ಇರ್ತಾರೆ. ಇನ್ನು ಈ ಕಡೆ ಮದುವೆ ಮನೇಲಿ ಫುಲ್ ಜೋರಾಗಿರುತ್ತೆ, ಎಲ್ಲನೂ ಸಹ ಅಡುಗೆ ಮಾಡೋದಕ್ಕೆ ಅಂತ ಹೇಳಿ ಶುರು ಮಾಡ್ತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.